ಆದವರು ಲಾ ಡಿಗ್ರಿ ಮಾಡ್ತಾ ಇದ್ದಾರೆ, MBA ಆದವರು ಲಾ ಡಿಗ್ರಿ ಮಾಡ್ತಾ ಇದ್ದಾರೆ. ಸೊ ಅದರ ಮಹತ್ವ, ಇಂಪಾರ್ಟೆನ್ಸ್ ಇವತ್ತು ಅರಿವಾಗಿದೆ. ಯಾಕೆಂದ್ರೆ ಬೇರೆಲ್ಲ ಇಂಜಿನಿಯರ್, ಡಾಕ್ಟರ್ ಮಾಡಿದ್ರೆ ಒಂದು ಸೀಮಿತ ಒಂದು ಕ್ಷೇತ್ರಕ್ಕಷ್ಟೇ ಅವರ ಸೇವೆ ಮೀಸಲಾಗಿರ್ತದೆ. ಆದ್ರೆ ಕಾನೂನು ಪದವಿ ಪಡೆದ್ರೆ ಖಂಡಿತವಾಗಿ ವಿವಿಧ, ಬರೀ ವಕೀಲರಾಗಿರೋಷ್ಟೇ ಅಲ್ಲ, ಬರೀ ನ್ಯಾಯಾಧೀಶರಾಗಿರೋದಷ್ಟೇ ಅಲ್ಲ, ಉತ್ತಮ ರಾಜಕಾರಣಿ ಆಗ್ಬೋದು, ಬೇರೆ ಎಲ್ಲ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಚೇರಿಯ ಲೀಗಲ್ ಅಡ್ವೈಸರ್ ಆಗ್ಬೋದು, ಎಲ್ಲವೂ ಈಗ ವಿಪುಲ ಅವಕಾಶ ಇದೆ. ಅದರಲ್ಲೂ ಸಹ ನೀವು ಒಂದು ಒಳ್ಳೊಳ್ಳೆ ನ್ಯಾಯಾಧೀಶರಾಗಿ ನಮ್ಮ ಸಮಾಜಕ್ಕೆ ನಿಮ್ಮ ಕೊಡುಗೆ ಕೊಟ್ರೆ ಅದಕ್ಕಿಂತ ದೊಡ್ಡ ಒಂದು ಘನತೆಯ ಗೌರವದ ಹುದ್ದೆ ಬೇರೆ ಯಾವುದೂ ಇಲ್ಲ ಅಂತ ಭಾವಿಸ್ತೀನಿ. ಇವತ್ತು ಎಲ್ಲ ನಮ್ಮ ತುಮಕೂರು ಜಿಲ್ಲೆ ಇರ್ಬೋದು, ಕೆಲವೊಂದು ಬೇರೆ ಜಿಲ್ಲೆಯಲ್ಲೂ ನೋಡಿದ್ರೆ ಕೆಲವೊಂದು ವಕೀಲರು ಅತ್ಯುತ್ತಮ ವಕೀಲಕ್ಕೆ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಅವರು ವಿದ್ಯೋದಯ ಕಾಲೇಜಿನ ಸ್ಟೂಡೆಂಟ್ಸ್. ನಾನು ವಿದ್ಯೋದಯ ಲಾ ಕಾಲೇಜ್ ಪ್ರಾಡಕ್ಟ್ ಮೇಡಮ್ ಅಂತ ಹೇಳುವಾಗ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಒಂದು ಶಿಸ್ತುಬದ್ಧ ಜೀವನ ಅಳವಡಿಸ್ಕೊಂಡಿದ್ದಾರೆ. ಬರೀ ಕಾನೂನು ಪದವಿ ಪಡ್ಕೊಂಡ್ರಷ್ಟೇ ಸಾಲದು, ಅದನ್ನು ಶಿಸ್ತುಬದ್ಧವಾಗಿ ನಿರ್ವಹಿಸುವಂತ ಜೀವನ ಶೈಲಿಯನ್ನು ಕಲಿಬೇಕು. ಒಂದು ಶಿಸ್ತುಬದ್ಧ, ಯಾರಿಗೆ ಯಾವ ರೀತಿಯ ಗೌರವ ಕೊಡ್ಬೇಕು. ಈಗ ಇವತ್ತು ಮಾನವ ಹಕ್ಕುಗಳ ದಿನಾಚರಣೆಯಲ್ಲಿ ಇದು ಮುಖ್ಯ. ನಾವು ಬೇರೆಯವರ ಹಕ್ಕುಗಳನ್ನು, ಬೇರೆಯವರ ಘನತೆ ಗೌರವಕ್ಕೆ ಹೇಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವರ ಡಿಗ್ನಿಟಿಯನ್ನು ಹೇಗೆ ಕಾಪಾಡಬೇಕು, ಇದು ನಾವು ಮೊದಲು ಅರ್ಥ ಕೊಡ್ಬೇಕು. ಆಗ ತನ್ನಿಂತಾನೇ ನಮಗೂ ಗೌರವ ಬರುತ್ತೆ. ನಮ್ಮ ಹಕ್ಕುಗಳ ಚ್ಯುತಿ ಯಾರಿಂದಲೂ ಆಗಲ್ಲ. ತಾನು ಸಂತೋಷವಾಗಿದ್ದು ತನ್ನ ಆತ್ಮ ಗೌರವವನ್ನು ಉಳಿಸಿಕೊಂಡಲ್ಲಿ ಖಂಡಿತ ಬೇರೆಯವರು ತನ್ನಿಂತಾನೇ ನಮ್ಗೆ ಗೌರವ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಇವತ್ತು ನೀವೆಲ್ಲರೂ ಸೇರಿದ್ದೀರಾ. ಇವತ್ತು ನಾನು ಪ್ರತಿ ಸಲ ಹೇಳ್ತೀನಿ, ಯಾಕೆ ಹೇಳಿದ್ರೆ ಕೆಲವೊಂದು ವಿಚಾರಗಳನ್ನು ನಾನು ಹೇಳಲೇಬೇಕಾಗ್ತದೆ, ಪದೇ ಪದೇ ಹೇಳಲೇಬೇಕಾಗ್ತದೆ. ಒಂದು ನ್ಯಾಯಾಧೀಶೆಯಾಗಿ, ಅದೇ ರೀತಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಒಂದು ಸದಸ್ಯ ಕಾರ್ಯದರ್ಶಿಯಾಗಿ ಪ್ರತಿದಿನ ಬಹಳಷ್ಟು ವಿಚಾರಗಳನ್ನು ನಾನು ನೋಡ್ತೇನೆ. ನಿಮ್ಮಲ್ಲಿ ಕೆಲವು PLVಗಳು, ಅರೆಕಾಲಿಕ ಸ್ವಯಂ ಸೇವಕರು ನಮ್ಮಲ್ಲಿ ಪ್ರತಿನಿತ್ಯ ಹೆಚ್ಚಿನ ದಿನಗಳಲ್ಲಿ ನಮ್ಮ ಕಚೇರಿಗೆ ಬರ್ತಾರೆ. ಅವರಿಗೂ ಈ ವಿಚಾರದ ಬಗ್ಗೆ ಗೊತ್ತಿದೆ. ಅಲ್ಲಿ ಸಮಸ್ಯೆ ಹೇಳ್ಕೊಂಡು ಬರುವವರು ಬಡವರು ಅಥವಾ ಅನಕ್ಷರಸ್ಥರಲ್ಲ, ನಿಮ್ಮಂತೆ ಕಲಿತವರು ಬಹಳಷ್ಟು ಈಗ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಾಕೊಂಡಿದ್ದಾರೆ. ಹೋದ ವಾರ ಒಂದು, ಅದರಲ್ಲೂ ನನಗೆ ಬೇರೆ ಸ್ಟೂಡೆಂಟ್ಸ್ಗಿಂತಲೂ ಯಾರಾದ್ರೂ ಲಾ ಸ್ಟೂಡೆಂಟ್ಸ್ ಸಮಸ್ಯೆ ಇಟ್ಕೊಂಡು ಬಂದ್ರೆ ತುಂಬಾ ನೋವಾಗುತ್ತೆ. ಯಾಕೇಳಿದ್ರೆ ಬೇರೆ ವಿದ್ಯಾರ್ಥಿಗಳಿಗೂ ಅವರಿಗೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅವರಿಂದ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಒಂದು ಹುಡುಗಿ ಆಫ್ಟರ್ ಕಂಪ್ಲೀಷನ್, now she is doing LLB first year. ಬಂದ್ಲು, ಒಂದೊಂದು ಲೆಟರ್ ಕೊಟ್ಲು. ಅದು ಲೆಟರ್ ಏನಿತ್ತು, she seeking a permission to abort her fetus. She has been 6.5 month pregnant. Madam, ನನಗೆ ಅಬಾರ್ಷನ್ಗೆ ಪರ್ಮಿಷನ್ ಕೊಡಿ ಅಂತ ಲೆಟರ್ ಓದಿದೆ.
ಕೂತ್ಕೋ ಅಂತ ಹೇಳಿದೆ. ಸೊ ಇಲ್ಲೇ ಲೋಕಲ್ಲು ಕೇಳಿದೆ. ಸೊ ನಾನು 3 ಇಯರ್ಸ್ ಇಂದ ಒಬ್ಬರ ವ್ಯಕ್ತಿ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ದೆ ಮೇಡಮ್. ಈಗ I got my pregnancy 6.5, ಇನ್ನೇನು ಹತ್ರ 7 ಮಂತ್ ಆಗ್ತಾ ಇದೆ ನನಗೆ. ನಾನು ತುಂಬಾ ಡಾಕ್ಟರ್ ಅಲ್ಲಿ ವಿಚಾರಿಸಿದೆ, ಕೋರ್ಟ್ ಪರ್ಮಿಷನ್ ಬೇಕು ಹೇಳಿದ್ರು. ಸೊ ಯಾಕೆ ಮದ್ವೆ ಆಗ್ಬೋದಲ್ಲ ಕೇಳಿದ್ರೆ, ಹುಡುಗ ಮದ್ವೆ ಆಗ್ತಾನೆ ಅಂತ ಹೇಳಿದ್. He's aged about 30 years. ಅವನು ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದಾನೆ, ಸಣ್ಣ ಮಕ್ಕಳಲ್ಲ, ಪೋಕ್ಸೋ ಕೇಸ್ ಅಲ್ಲ. ಸೊ ಆಯ್ತಾ, 3 ಇಯರ್ಸ್ ಇಂದ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದೆ ಮೇಡಮ್, ಮದ್ವೆ ಆಗ್ತೀನಿ ಅಂತ ಹೇಳಿದ. ಸೊ ನಮ್ಮ ಈಗ ಕಾಸ್ಟ್ ಬೇರೆ ಅಂತೇಳಿ ಅವರ ಪೇರೆಂಟ್ಸ್ ಒಪ್ತಾ ಇಲ್ಲ, ಇವ್ನು ನನ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ. ಈಗ ನನ್ಗೆ ಎರಡೇ ದಾರಿ, ಒಂದ ನಾನು ಸೂಸೈಡ್ ಮಾಡ್ಕೊಳ್ಬೇಕು, ಇಲ್ಲ ಇದು ಅಬಾರ್ಷನ್ ಮಾಡ್ಬಿಟ್ಟು ಮೂವ್ ಆನ್, ನನ್ನ ಜೀವನ ಮುಂದುವರಿಸ್ಬೇಕು ಅಂತ. ಸೊ ಅವಳನ್ನು ಕೂರಿಸಿ ಹೇಳಿದೆ, ಫಸ್ಟ್ ಆಫ್ ಆಲ್ ನನಗೆ I cannot give a permission to abortion, ನನಗೆ ಕೊಡಕ್ಕೆ ಬರಲ್ಲ, because after 24 week, 6 month ನಮ್ಮಂತಹ ನ್ಯಾಯಾಧೀಶರ ಅಥವಾ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಅಥವಾ ಯಾರೇ ಡಾಕ್ಟ್ರು ಅಬಾರ್ಷನ್ ಮಾಡಕ್ಕೂ ಬರಲ್ಲ, ಪರ್ಮಿಷನ್ ಕೊಡಕ್ಕೆ ಬರಲ್ಲ. ಓನ್ಲಿ ಒಂದ್ ರೆಮಿಡಿ, ಹೈಕೋರ್ಟ್ ಅಪ್ರೋಚ್ ಆಗ್ಬೇಕು, ಅಲ್ಲಿ ರಿಟ್ ಹಾಕ್ಬಿಟ್ಟು ಅಲ್ಲಿಂದ ಪರ್ಮಿಷನ್ ತಗೊಳ್ಳೋಕು, ಬೇಕಾದ್ರೆ ನಾನು ನಿಮಗೆ ಅಡ್ವೊಕೇಟ್ ಮಾಡ್ಕೊಡ್ತೇನೆ ಅಂತ. ಸೊ ಇಲ್ಲ ಮೇಡಮ್, ಅದೇ ಅಲ್ಲೆಲ್ಲ ನನ್ಗೆ ಹೋಗಕ್ಕಾಗಲ್ಲ, ಹೈಕೋರ್ಟ್ ಆದೇಶ ಆಗೋ ತನಕ ಬಹುಶಃ ಇನ್ನೂ ಒಂದಷ್ಟು ಟೈಮ್ ಹಿಡಿಯುತ್ತೆ, ಅಷ್ಟೊತ್ತಿಗೆ ಡೆಲಿವರಿನೇ ಆಗ್ಬಿಟ್ರೆ ಅಂತ. ಸೊ ಆಲ್ರೆಡಿ ಮತ್ತೆ she has lodged FIR against that boy and his parents. ಅವರನ್ನ ಅರೆಸ್ಟ್ ಮಾಡಿ ಒಂದೊಂದು ವಾರ ಅವರು ಜೈಲಲ್ಲೂ ಇದ್ದು ಬಂದು ರಿಲೀಸ್ ಆಗಿದ್ರು. ಅದನ್ನು ಹೇಳಿದ್ದ. ಲಿಟಿಗೇಷನ್ ಕೇಸ್ ಅಂತ ರಿಜಿಸ್ಟರ್ ಮಾಡಿದೆ. ಇಮಿಡಿಯೇಟ್ ಅದೇ ದಿನ ಅವಳು 4 ಓ ಕ್ಲಾಕಿಗೆ ಬಂದು 5 ಓ ಕ್ಲಾಕ್ ಒಳಗಡೆ ನೋಟಿಸ್ ಎಲ್ಲ ನಮ್ಮ ಸ್ಟಾಫ್ ಇಂದ ಅವ್ರ ಮನೆಗೆ ಹೋಗಿ ಜಾರಿ ಮಾಡಿಸಿದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಹುಡುಗ, ಹುಡುಗನ ಪೇರೆಂಟ್ಸ್ ಬಂದ್ರು. ಹುಡುಗನಲ್ಲಿ ಮಾತಾಡ್ಸಿದೆ. ಸೊ he admitted, ಹೌದು ನಾವು ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ 3 ಇಯರ್ಸ್ ಇಂದ ಇದ್ವಿ, ನನ್ನ ಕಾರಣದಿಂದ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಬಟ್ ಈಗ ಮದ್ವೆ ಆಗಕ್ಕೆ ಅಪ್ಪ ಅಮ್ಮ ಒಪ್ತಾ ಇಲ್ಲ. ಹೇಳ್ದೆ ನಮ್ ಕಾಸ್ಟ್ ಬೇರೆ, ನಾವು ಅಪ್ಪರ್ ಕಾಸ್ಟ್, ಅವ್ರು ಲೋವರ್ ಕಾಸ್ಟ್ ಇದ್ದಾರೆ, ನನ್ಗೆ ಮದ್ವೆ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ. ಸೊ ಮೊದ್ಲೇ ಗೊತ್ತಿರ್ಲಿಲ್ವಾ ಕೇಳುವಾಗ, ಮಾಮೂಲಿ ಹೇಳ್ತಾರಲ್ವ ಇವೇಜಿ ಅದನ್ನೆಲ್ಲ ಆನ್ಸರ್ಸ್ ಹೇಳಿದ. ಬಟ್ ನಾನು ಅವನನ್ನು ಕನ್ವಿನ್ಸ್ ಮಾಡುವಲ್ಲಿ I succeed. ಅವನಿಗೆ ಒಪ್ಸಿದೆ, ನೋಡು ಇಲ್ಲ ಅದರ್ವೈಸ್ ಮತ್ತೆ ಹುಡುಗ ಹೇಳಿದ, ಈಗ ಅಪ್ಪ ಅಮ್ಮ ಒಪ್ಪೋದು ಕಷ್ಟ ಆಗಿಡಿದೆ, ನಮ್ಮನ್ನು ಒಂದು ವಾರ ಇವಳು ಜೈಲಲ್ಲಿ ಬೇರೆ ಕೂರಿಸಿದಾಳೆ, ಅದಕ್ಕಂತೂ ನನ್ನ ಅಪ್ಪ ಅಮ್ಮ ಖಂಡಿತ ಒಪ್ಲಿಕ್ಕಿಲ್ಲ. ಸರಿ, ಅವ್ರ ಮಾತು ಬೇರೆ, I will handle them. First tell me your opinion, ನಿನ್ ಒಪಿನಿಯನ್ ಏನು, ಅವಳು ನಿನ್ ಮೇಲೆ ಟ್ರಸ್ಟ್ ಇಟ್ಟಿದ್ದಾಳೆ, ತಪ್ಪು ಸರಿ ಅದೆಲ್ಲ ಆಮೇಲೆ ಡಿಸ್ಕಸ್. ಸೊ ನಿನ್ ಮೇಲೆ ನಂಬಿಕೆ ಇಟ್ಟು ನಿನ್ ಜೊತೆ ಒಂದು ರಿಲೇಶನ್ಶಿಪ್ ಅಲ್ಲಿ ಇಟ್ಕೊಂಡಿದ್ದು, ಈಗ ಮೋಸ ಮಾಡಿದ್ರೆ ಮತ್ತೆ ಇನ್ನು ಜೈಲು ಎಲ್ಲೆಲ್ಲ ಆಗುತ್ತೆ ಹೇಳುವಾಗ ಫೈನಲಿ ಎಗ್ರಿಡ್. ಮತ್ತೆ ಅವನ ಅಪ್ಪ ಅಮ್ಮನಿಗೆ ಕನ್ವಿನ್ಸ್ ಮಾಡಿದೆ, ಅಪ್ಪ ಅಮ್ಮ ನೆವರ್ ಎಗ್ರಿಡ್. ನಂತರ ಫೈನಲಿ ಒಂದು ಡಿಸಿಷನ್ಗೆ ಬಂದ್ರು, ಸರಿ ಮೇಡಮ್ ನೀವು ಇಷ್ಟು ಹೇಳ್ತೀರಾ, ಆ ಹುಡುಗಿ ಕಷ್ಟ ಅಂತೆಲ್ಲ ಗೊತ್ತಾಯ್ತು, ಹುಡುಗಿ ಬಾಳು, ಅವನು ಅವಳನ್ನ ಮದ್ವೆ ಆಗ್ಬಿಟ್ಟು ಸಪ್ರೇಟ್ ಆಗಿ ಎಲ್ಲಾದ್ರೂ ಇರ್ಲಿ, ನಮ್ಮ ಮನೆಗೆ ಬೇಡ ಅಂತ.
ಅದೇ ಆಗ ಅಲ್ಲಿ ಇದೆಲ್ಲ ಆಗ ಒಂದು 12:30 ಆಯಿತು. ಇಮಿಡಿಯೇಟ್ಲಿ ಅವರನ್ನು ಪ್ಯಾನಲ್ ಅಡ್ವೊಕೇಟಿಗೆ ಕೇಸನ್ನು ಹ್ಯಾಂಡ್ ಕೊಟ್ಟು, ಆನ್ the same day, ಈಗೆಲ್ಲ ಆನ್ಲೈನ್ ಅಲ್ಲ, ರಿಜಿಸ್ಟರ್ ಮ್ಯಾರೇಜ್, ಮೊದಲಿನ ಥರ ತಿಂಗಳಗಟ್ಟಲೆ ನೋಟಿಸ್ ಅದೇನೆ ನಥಿಂಗ್. ಆ ಹುಡುಗ ರಿಜಿಸ್ಟರ್ ಮ್ಯಾರೇಜ್ ಆಯಿತು. ರಿಜಿಸ್ಟರ್ ಸರ್ಟಿಫಿಕೇಶನ್ 6 ಗಂಟೆ ಅಷ್ಟೊತ್ತಿಗೆ they got certificate also. ಮತ್ತೆ ಈಗ ಮೊನ್ನೆ ಬಂದಿದ್ರು, ಟೆಂಪಲ್ ಅಲ್ಲೂ ಮದುವೆ ಆಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತ. ಇಲ್ಲಿ ಏನ್.